ಅಲ್ಲೇ ಉಳ್ಕೊಂಡ್ರ.
ಅವ್ರಿಗೆ ನಿಂಬಲ್.
ನಾನು ಬಯಸ್ತಾ ಇದ್ದೀನಿ. 15,000 ವಚನಗಳು ತಾಡೋಲೆಗಳೇ ಅದಾವ ಅಂತೇಳಿ ನಮಗೆ ಈಗ ನಿಮ್ಮ ಗಂಗಾಧರ ದೇವರು ಹೇಳಿದರು. ಅದನ್ನು ಅನೇಕ ವಿದ್ವಾಂಸರು ಆ ತಾಡೋಲೆ ಅವರು ಕೊಟ್ಟರೆ ಅದನ್ನು ಎಡಿಟ್ ಮಾಡಿ ಅದನ್ನು ಪ್ರಕಟಣೆ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ನಿಮ್ಮೆಲ್ಲರ ಎದುರಿನಲ್ಲಿ ನಾವು ಹೇಳಲಿಕ್ಕೆ ತಯಾರು.
ಈಗ ಒಂದು ನಿಮಿಷ, ಆ ತಾಡೋಲೆ ಗ್ರಂಥಗಳು ಅಷ್ಟು ಪ್ರಕಟಿತ ಆಗ್ಯಾವು ಅಂತ ಸುದ್ದಿ ಕೇಳಿದ್ದೀವಿ. ಆನಂತರ ಇನ್ನೊಂದು ಅಪ್ರಕಟಿತ ತಾಡೋಲೆ ಗ್ರಂಥಗಳೇನದಾವಲ್ಲ, ಅವು ಒಂದೊಂದು ತಾಡೋಲೆ ಗ್ರಂಥಗಳು ಎರಡೆರಡು ಮೂರು ಮೂರು ಪ್ರತಿ ಅದಾವೆ, ಎರಡೆರಡು ಮೂರು ಮೂರು ಪ್ರತಿ ಇರ್ತವೆ. ಅವು ಏನಾಗ್ಯಾವ ಅಂದ್ರೆ ಒಂದು ಪ್ರತಿ ಅದನ್ನ ತಗೊಂಡು ಪ್ರಕಟ ಮಾಡ್ಯಾರ. ಇನ್ನು ಅವು ತಾಡೋಲೆ ಪ್ರತಿಗಳು ಈಗ ಬಸವಣ್ಣವರು ಷಡಸ್ಥಲ ವಚನಗಳು ಅವು ಒಂದು ಐದಾರು ಪ್ರತಿಗಳು ಈಗ ಇಳಕಲ್ ಮಠದ ಸಿಕ್ಕಿರ್ಬೇಕು, ಬಾಲ್ಕಿ ಮಠ ಸಿಕ್ಕವು, ಇನ್ನೊಂದು ಮಠ, ಅವು ಅಷ್ಟು ಪ್ರತಿ ಅಲ್ಲದಾವು. ಅಂದ್ರೆ ಒಂದು ಪ್ರತಿ ತಗೊಂಡು ಪ್ರಿಂಟ್ ಮಾಡಿರ್ತಾರೆ, ಇನ್ನೆರಡು ಪ್ರತಿ ಅಲ್ಲೇ ಇರ್ತಾವೆ. ಬಟ್ ಅದು ಪ್ರಕಟಿತ ಪ್ರತಿನ ಆಕತಿ. ಹಿಂಗ ಉಳ್ಕೊಂಡಾವ ಅಲ್ಲಿ. ಆದ್ರೆ ಅದಕ್ಕೆ ನೀವು ಹೇಳ್ತೀರಿ ಅಂತಂದ್ರೆ ಮತ್ತೆ ಒಬ್ಬರನ್ನೆಲ್ಲ ಕಳಿಸಿ, ಪ್ರೊಫೆಸರ್ನ ಕಳಿಸಿ, ಯಾವ ಅಪ್ರಕಟಿತ ಅದಾವು ಖರೇನ ಪ್ರಕಟಿತ ಆಗಿರ್ಲಿಲ್ಲ ಅಂದ್ರೆ ಅವ್ರು ಕೂಡ ಮಾತಾಡ್ಬೇಕು. ಹಂಗೇನ್ರಿ ಅಂತಂದ್ರೆ ನಾವು ಏನೈತಲ್ಲ, ಮತ್ತು ನಾವು ವರ್ಷ ಅಪ್ಪಗಳು ಹೇಳ್ದಂಗೆ ವರ್ಷ ವರ್ಷ ಒಂದೊಂದು ಮಾಡ್ಕೊಂಡು ಒಂದು ಎರಡು ಮಾಡ್ಕೊಂಡು ಹೋಗೋಣ.